ವಿಜಯಲಕ್ಷ್ಮಿ ಅವರು ಎಷ್ಟು ಸಹನೆಯಿಂದ ಇರುವಂಥ ಹೆಣ್ಮಗಳು ಅಂದರೆ ಎಲ್ಲವನ್ನೂ ಕೂಡ ಸಹಿಸ್ಕೊಂಡಿದ್ದಾರೆ. ಇವರು ನೋಡಿ, ಒಂದು ಆ್ಯನಿವರ್ಸರಿ ಸೆಲೆಬ್ರೇಷನ್ಗೆ ಹೋಗಿದ್ದಕ್ಕೆ ಇವ್ರು ಚಾರ್ಜ್ ಶೀಟಲ್ಲಿ ಇವರು ಉಲ್ಲೇಖ ಇದೆ, ವೈಫು ಹೋಗಿ ಸೆಲೆಬ್ರೇಷನ್ ಮಾಡುವ ಗಂಡ ಹೆಂಡತಿ ಇವರು ಅದಕ್ಕೆ ಮುನ್ಸ್ಕೊಂಡಿದ್ದಾರೆ ಪವಿತ್ರ ಗೌಡ ಅವರು. ಅಂದರೆ ಪ್ರತಿಯೊಂದರಲ್ಲೂ ಕೂಡ ಅವ್ರು ಏನು ಹಾಕ್ತಾರೆ ಡ್ರೆಸ್ಸು ಅದು ಸೇಮ್ ಇವ್ರಿಗೂ ಬೇಕು, ಅವ್ರು ಏನು ಕಾರ್ ತಗೊಳ್ತಾರೆ ಸೇಮ್ ಅವ್ರು ಇದಿಗೂ ಇವ್ರಿಗೂ ಬೇಕು, ಅವ್ರು ಏನು ಒಡವೆ ಹಾಕ್ತಾರೆ ಅದು ಇವ್ರಿಗೂ ಬೇಕು. ಸೊ ಅಂದರೆ ಇಲ್ಲಿ ಪವಿತ್ರ ಗೌಡ ಅವರಿಂದನೇ ದರ್ಶನ್ ಅವರು ಈ ಸ್ಥಿತಿಗೆ ಬಂದರು ಅಂತ ಹೇಳುವವರು ಕೂಡ ಇದ್ದಾರೆ. ಏನು ಹೇಳ್ತೀರಾ ಸರ್?
ಸಾವಿರ ಜನ ಸಾವಿರ ಹಳ್ಳಿ. ಈಗ ಸಮಾಜದಲ್ಲಿ ಪವಿತ್ರ ಗೌಡಂಗೂ ಮತ್ತು ಅವ್ರ ಶ್ರೀಮತಿಗೂ ವ್ಯಾಲ್ಯೂ ಇದೆಯಾ? ಶ್ರೀಮತಿ ಶ್ರೀಮತಿ ಅಂತ ವಿಜಯಲಕ್ಷ್ಮಿ ಯಾರು? ದರ್ಶನ್ ಪತ್ನಿ ಅಂತ ಹೇಳ್ತಾರೆ. ದರ್ಶನ್ ಪತ್ನಿ ಯಾರಂತಾರೆ? ವಿಜಯಲಕ್ಷ್ಮಿ ಅಂತಾರೆ. ದರ್ಶನ್ ಪತ್ನಿನ ಪವಿತ್ರ ಗೌಡ ಅಂತ ಹೇಳ್ತಾರೆ? ಹೇಳಲ್ಲ. ಫ್ರೆಂಡ್ಶಿಪ್ ಅದು ಬೇರೆ. ಅದನ್ನು ದರ್ಶನ್ ಅವರು ಅವ್ರು ಕೂತ್ಕೊಂಡು ತೀರ್ಮಾನ ಹೇಳೋ ಗಂಡಂಗಿ ಹೇಳೋ ರೀತಿ ಹೆಂಡತಿ ಆಗಬೇಕು. ಅದನ್ನು ನಾನು ಹಾಕೊಳ್ಳಿ ಬಿಡಿ, ಡ್ರೆಸ್ ತೊಗೊಳ್ಳಿ, ನಾಳೆ ಹೆಂಗೆ ರೀತಿ ಹೇಳ್ಬೇಕು ರೀ. ಸಮಾಜದಲ್ಲಿ ನಿಮಗೆ ಯಾವ್ದೋ ಗೌರವ ಇದೆ, ದರ್ಶನ್ ಇದು ಇದ್ರೂ ಆಚೆ ತೋರ್ಸೋಕೋಗ್ಬೇಡಿ ಅಂತ ಹೇಳಕ್ಕೆ ಹೇಳ ಅಮ್ಮ, ಮನುಷ್ಯಂಗೆ ಹೇಳೋ ರೀತಿ ಮುಖ್ಯ. ನೀನು ಏಯ್ ಬಿಡು ಅಂದರೆ ಕೋಪ ಬರುತ್ತೆ. ಅಮ್ಮ ಅವನು ಒಬ್ಬ ಇವತ್ತು ಒಂದು ಸಮಾಜ ಮೆಸೇಜ್ ದುಡಿತು, ತಪ್ಪೇನಿಲ್ಲ. ನೀನು ಅದನ್ನು ನಾವು ಹೆಣ್ಣಾದವರು ಹೇಳಬೇಕು. ಈಗ ನನ್ನ ಹೆಂಡ್ತಿ ಒಂದು 2-3 ಸತಿ ನಮ್ಮ ವಿಷಯ ಕೇಳಿದ್ರು, ರೀ ನೀವು ಯಾವುದೋ ಹುಡುಗಿ ಜೊತೆ ಹಿಂಗೆ ಹಿಂಗೆ ಹೇಳ್ತಾರೆ, ಯಾರು ಹೇಳಿದ್ರು? ಯಾರೋ ಮಾತು ಕೇಳಬೇಡಮ್ಮ, ನನ್ನ ಮಾತು ಕೇಳು ಅಂದೆ. ಇದೇ ಮಾತು ನನ್ನ ಹೆಂಡ್ತಿ ಕೇಳಿದ್ರು. ಇಲ್ಲ ಕೇಳ್ತಾರೆ 100,000 ಜನ, ನಾನು ಸಾವಿರ ನನಗೆ ಇವತ್ತು 50 ಸಿನಿಮಾ ಒಂದು 100 ಜನ ಹೀರೋನ ಇಂಟ್ರಡ್ಯೂಸ್ ಮಾಡ್ತೀನಿ, ಒಂದು 100 ಜನ ಹೆಚ್ಚು ಬಂದರೆ ಹಗ್ ಮಾಡ್ತಾರೆ. ಹಗ್ ಮಾಡಿದ ತಕ್ಷಣ ಕೆಟ್ಟೋರಲ್ಲಮ್ಮ, ನನ್ನ ಕಣ್ಣಿನ ದೃಷ್ಟಿ ನಾನು ಒಳ್ಳೆ ಭಾವನೆಯಲ್ಲಿ ಹಗ್ ಮಾಡಿರ್ತೀನಿ. ತಪ್ಪು ನಾವೇನು ಮಾಡೋಕತ್ತೆ? ಜನಗಳಿಗೆ ನಾವು ಮೆಚ್ಚೋಕ್ಕಾಗಲ್ಲ. ನಾನು ಕರೆಕ್ಟಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೈಯಕ್ತಿಕ ವಿಚಾರಕ್ಕೆ ಯಾರು ಕೇಳಬಾರ್ದು. ನಾನೇನಾಗಾರು ತಪ್ಪು ಮಾಡಿದ್ರೆ ಕೇಳಬೇಕು. ನಾನು ನಮ್ಮ ಕಲಾ ಈಗ ನಿನ್ನೆ ಅದೇ ಫೈರ್ ಲಿಸ್ಟಲ್ಲಿ ತೊಗೊಂಡೆ, ಒಂದು 5-6 ಜನಕ್ಕೆ ಮಾಡಿದೆ. ಏನಪ್ಪ ರೀ ಸರ್, ನಮಗೆ ಗೊತ್ತೇ, ನಮ್ಮ ಹೆಸ್ರು ಹಾಕೊಂಬಿಟ್ಟಿರೋದು.
ಹಾಂ, ಸೈನ್ ಹಾಕಿದ್ದಾರೆ.
ಹಾಂ, ನಮ್ಮ ಹೆಸರೇ ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ನಾನು ಹೇಳಿದೆ, ಮೀಟು ನೀವಿದ್ರೆ ನೀವೆಲ್ಲ ಸರ್ ಹೇಳ್ಬೋದಲ್ರಪ್ಪ, ನೀವೆಲ್ಲ ತಿಳುವಳಿಕೆ ಇರೋದು. ಸರ್ ನಮಗೆ ಗೊತ್ತೇ ಇಲ್ಲ ಸರ್, ಹಿಂಗೆ ಹಾಕ್ಬಿಟ್ಟವ್ರು ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.